ಅಫ್ಜಲ್ಪುರ ತಾಲೂಕಿನ ಮಾಶಾಲ್ ವಲಯದ ನಂದರ್ಗಾ ಗ್ರಾಮದಲ್ಲಿ ಗಡಿನಾಡು ಕನ್ನಡ ರಾಜ್ಯೋತ್ಸವ ಹಾಗೂ ವಿಶೇಷ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೇ ರವಿವಾರ 24 ಡಿಸೆಂಬರ್ 2023ರಂದು ಸಾಯಂಕಾಲ 5 ಗಂಟೆಗೆ ಅದ್ದೂರಿಯಾಗಿ ನಡೆಯಲಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಸಂಘಟನೆಯ ಧುರೀಣರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಜಯ ಕರ್ನಾಟಕ ಜನಪರ ವೇದಿಕೆಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಸದಾಶಿವ ಶಕ್ತ್ರಿ, ಉಪಾಧ್ಯಕ್ಷ ಮುತ್ತು ಕೂರಿಮನಿ, ಪ್ರಧಾನ ಕಾರ್ಯದರ್ಶಿ ಶರಣಯ್ಯ ಸ್ವಾಮಿ ಮಠಪತಿ, ಕಾನೂನು ಸಲಹೆಗಾರರ ಶರಣು ದಯಾನಂದ್ ಜಗದೀಶ್ ತಲವಾರ್ ಉಪಸ್ಥಿತರಿದ್ದರು.
ಇಂದ ದಿನಾಂಕ 24-12-2023ರಂದು ಮಾಶಾಳ ವಲಯದ ನಂದರ್ಗ ಗ್ರಾಮದಲ್ಲಿ ಗಡಿನಾಡು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿರುತ್ತೇವೆ. ಇದರ ಉದ್ದೇಶವೇನಪ್ಪ ಅಂದರೆ, ನಂದರ್ಗ ಗ್ರಾಮ ಒಂದು ಮಹಾರಾಷ್ಟ್ರದ ಗಡಿ ಗ್ರಾಮವಾಗಿರುವುದರಿಂದ ಅಲ್ಲಿ ನಮ್ಮ ಕನ್ನಡ ನಾಡು, ಜಲ, ನುಡಿ, ಸಂಸ್ಕೃತಿ ಇದೇ ರೀತಿಯಾಗಿ ನಮ್ಮ ಅಲ್ಲಿ ಕಲಿತಕ್ಕಂಥ ಮಕ್ಕಳ ಮೇಲೆ ಒಂದು ಮಹಾರಾಷ್ಟ್ರದ ಅಧೀನದ ಒಂದು ಪ್ರಭಾವ ಬೀರಬಾರದು. ಯಾಕಪ್ಪ ಅಂದ್ರೆ ನಮ್ಮ ಕನ್ನಡದಲ್ಲಿ ಸಂಸ್ಕೃತಿ ಬಹಳ ಒಂದು ಅದ್ಭುತವಾದ ಸಂಸ್ಕೃತಿ ಇದೆ. ಅಲ್ಲಿ ನಮ್ಮ ಕಾರ್ಯಕ್ರಮದ ಉತ್ಸವದಲ್ಲಿ ಒಂದು ಡೊಳ್ಳು ಕುಣಿತ ಇರ್ಬೋದು, ನವಿಲು ಕುಣಿತ ಇರ್ಬೋದು, ಇದೇ ರೀತಿಯಾಗಿ ಹಲವಾರು ಕಾರ್ಯಕ್ರಮದಲ್ಲಿ ಉತ್ಸವವನ್ನು ಬೆರಗು ಮೂಡಿಸುವಂತ ಒಂದು ನಮ್ಮ ಕನ್ನಡಿಗರ ಒಂದು ವಾತಾವರಣ ಆಗಿರುತ್ತದೆ. ಅದರಲ್ಲಿ ನಮ್ಮ ಗ್ರಾಮದಲ್ಲಿ, ಗಡಿ ಗ್ರಾಮದಲ್ಲಿ ಕಲಾವಿದರು ಇರ್ಬೋದು, ರಂಗಭೂಮಿ ಕಲಾವಿದರು ಮತ್ತು ಸಾಹಿತಿಗಳು ಇನ್ನಿತರೆ ಬಹಳಷ್ಟು ಜನ ಇದ್ದಾರೆ. ಅಲ್ಲಿ ಈ ವಿಷಯವಾಗಿ ಒಂದು ನಮ್ಮ ಕನ್ನಡ ಸಂಸ್ಕೃತಿ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾರೆ. ಇಲ್ಲಿ ವಿಶೇಷ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿರ್ತಿದ್ದೇವೆ. ವಿಶೇಷವಾಗಿ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿರ್ತೇವೆ. ಇದರಲ್ಲಿ ನಾಡು, ನುಡಿ, ಜಲ ಇದರ ವಿಶೇಷವಾಗಿ ನಮ್ಮ ಕನ್ನಡಿಗರ ಒಂದು ಅರಿವು ಮೂಡಿಸುವುದೇ ನಮ್ಮ
ಜನಪರ ವೇದಿಕೆ ಅಫ್ಜಲ್ಪುರ ಘಟಕ ಇದರ ವತಿಯಿಂದ ನಾವು ಮಾಶಾಳ ವಲಯದಲ್ಲಿನ ನಂದರಗ ಗ್ರಾಮದಲ್ಲಿ ಗಡಿನಾಡು ಕನ್ನಡ ರಾಜ್ಯೋತ್ಸವ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ನಾನು ಒಂದು ಮಾತು ಹೇಳಕ್ಕೆ ಬಯಸುತ್ತೇನೆ. ಜೈ ಕರ್ನಾಟಕ ಜನಪರ ವೇದಿಕೆ ಮಾಶಾಳ ವಲಯ ಗಡಿನಾಡು ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ರವಿವಾರ 24 ತಾರೀಕು 12 ತಿಂಗಳ 2023. ಎಲ್ಲ ನನ್ನ ಸಂಘಟನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಲವಾರು ಸಂಘಟನೆಗಳಿದ್ದಾವೆ ತಾಲೂಕೊಳಗೆ. ಎಲ್ಲ ತಾಲೂಕಿನ ಸಂಘಟನೆಗಳು ಬರಬೇಕು. ಮತ್ತು ನಮ್ಮ ರಾಜಕೀಯ ಮುಖಂಡರು ಬರ್ತಾ ಇದ್ದಾರೆ, ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಬರ್ತಾ ಇದ್ದಾರೆ, ಮತ್ತು ನಮ್ಮ ತಾಲೂಕಿನ ಗುರುಗಳು ಬರ್ತಾ ಇದ್ದಾರೆ, ಮತ್ತು ನಮ್ಮ ಇಡೀ ತಾಲೂಕಿನ ಜನತೆ ಅದು ಬಂದು ಭಾಳ ಶೋಭೆ ತರಬೇಕಂತ ಹೇಳಿ ನಾನು ಕಳಕಳಿ ವಿನಂತಿ ಮಾಡ್ಕೊಳ್ಳುತ್ತೀನಿ. ಯಾಕಪ್ಪ ಅಂದ್ರೆ ಇದು ಗಡಿನಾಡು ಯಾರೂ ಮಾಡಲಾರಂಥ ವಿಷಯ. ನಾವು ಮಹಾರಾಷ್ಟ್ರ ಹತ್ತಿದ್ದೀವಿ, ಹಲವಾರು ಮಾಡ್ಯಾರ. ಆದರೆ ಎಲ್ಲ ಸಂಘಟನೆಗಳು ಬರ್ಬೇಕಂತ ಹೇಳಿ, ಇದೇ ಆ ಸಂಘಟನೆ ಈ ಸಂಘಟನೆ ಅಂತೇಳಿ ತಪ್ಪು ಭಾವನೆಗಳು ತಿಳ್ಕೊಬಾರ್ದು. ಯಾರು ಬರ್ಬೇಕಂತೇಳಿ ಶುಭ ಹಾರೈಸ್ಬೇಕಂತೇಳಿ ನಾನು ಒಂದೆರಡು ಮಾತು ಬೇಡ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.